ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ಮೇ ದುಸ್ತಂ ಸರ್ವಭೂತಹೃದಯಂ ಮುನಿಂ ಆನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರ ಜಯಮುದೀರಯೇ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ವಿಷ್ಣು ದೇವತಾಕವಾದ ತ್ರಿಕಪಾಲ ಪುರೋಡಾಶ ಯಾಗವನ್ನ ದಕ್ಷ ಆಡಿನ ತಲೆಯನ್ನು ಹೊತ್ತುಕೊಂಡು ದೀಕ್ಷಿತನಾದ ವೀರಭದ್ರ ಮಾಡಿದ ಯಜ್ಞನಾಶದ ದೋಷದ ಪರಿಹಾರದ ಉದ್ದೇಶವೂ ಅದರ ಜೊತೆಗಿತ್ತು. ಅಧ್ವರ್ಯುವಾಗಿ ಭೃಗು ಮಹರ್ಷಿಗಳು ಅನನ್ಯ ಪ್ರಭಾಷಾಂ ದ್ಯೋತಯಂತ್ಯಾದಿಶೋ ದಶ ಮುಷ್ಣನ್ ತೇಜ ಉಪಾನೀತಸ್ತಾರ್ಕ್ಷ್ಯೇಣ ಸ್ತೋತ್ರ ನಿರ್ಜಿತ. ಎಲ್ಲರ ತೇಜಸ್ಸನ್ನು ತನ್ನ ಪ್ರಭೆಯಿಂದ ಮಂಕುಗೊಳಿಸಿದ ನಾರಾಯಣ ಗರುಡ ವಾಹನನಾಗಿ ಅಲ್ಲಿ ಬಂದ. 10 ದಿಕ್ಕುಗಳಿಗೂ ಕೂಡ ತನ್ನ ಬೆಳಕನ್ನು ಚೆಲ್ಲಿದ. ಅದು ಸಹಜವಾದ ಸ್ವಪ್ರತಿಭೆಯ ಪ್ರಭೆಯದು. ಅವನು ಹೇಗಿದ್ದ ಅನ್ನೋದನ್ನು ಮತ್ತೆ ಮುಂದೆ ವರ್ಣನೆ ಮಾಡ್ತಾ ಇದ್ದಾರೆ. ಶ್ಯಾಮೋ ಹಿರಣ್ಯರಶನೋರ್ಕ ಕಿರೀಟ ಚುಷ್ಟೋ ನೀಲಾಳಕ ಭ್ರಮರ ಕುಂಡಲ ಮಂಡಿತಾಸ್ಯ ಕಂವಬ್ಜ ಚಕ್ರ ಶರಚಾಪ ಗದಾಸಿ ಚರ್ಮ ವ್ಯಗ್ರೈಹಿ ಹಿರಣ್ಮಯ ವಪು ಹಿರಣ್ಮಯ ಭುಜೈರಿವ ಕರ್ಣಿಕಾರಃ. ಶ್ಯಾಮಃ ನೀಲಬಣ್ಣದವನು, ಹಿರಣ್ಯರಶನಃ ಪೀತಾಂಬರ ಧಾರಿಯಾಗಿ ನೇಸರನಂತೆ ಪ್ರಕಾಶಿಸುವ ಅರ್ಕ ಕಿರೀಟ ಜುಷ್ಟ.
ಅಂತಹ ಬಣ್ಣದ ಕಿರೀಟವನ್ನ ತೊಟ್ಟಿದ್ದಾನೆ. ಅದು ಒಪ್ಪುವಂಥದ್ದೇ ಮೈಗೆ. ನೀಲಾಳಕ ಭ್ರಮರ ಕುಂಡಲ ಮಂಡಿತಾಸ್ಯ, ಕಪ್ಪಾದ ಮುಂಗುರುಳು ಅವನ ಮೋರೆ ಎಂಬ ಕಮಲಕ್ಕೆ ಅಂಟಿಕೊಂಡ ದುಂಬಿಯಂತೆ ಹಾರಾಡ್ತಾ ಇವೆ. ಕರ್ಣಕುಂಡಲಗಳು ಕೆನ್ನೆಯನ್ನು ಬಡಿತಾ ಮುಖಕ್ಕೆ ಮತ್ತಷ್ಟು ಶೋಭೆ ತಂದಿವೆ. ಕಂವಬ್ಜ ಚಕ್ರ ಕ್ಷರ ಚಾಪ ಗದಾಸಿ ಚರ್ಮ, ಶಂಖ ಚಕ್ರ ಪದ್ಮ ಬಾಣ ಬಿಲ್ಲು ಗದೆ ಖಡ್ಗ ಮೊದಲಾದ ಗುರಾಣಿ ಮೊದಲಾದ ಆಯುಧಗಳನ್ನು ಹಿಡಿದು ನಿಂತಿದ್ದಾನೆ. ಬಂಗಾರದ ತೋಳ್ಬಳೆಗಳಿಂದ ಕೈ ಅಲಂಕೃತವಾಗಿದೆ. 8 ಭುಜಗಳಿಂದ ಹಿರಣ್ಮಯ ಭುಜೈಹಿ ಕರ್ಣಿಕಾರ, ಪುಷ್ಪಭರಿತವಾದ ಅಂದ್ರೆ ಸಾರಿ ದಳದಿಂದ ಕೂಡಿರುವ ಪುಷ್ಪದಂತೆ ಅದರ ನಡುವಿನ ಕರ್ಣಿಕಾರ ಅಂದ್ರೆ ಆ ಪರಾಗದ ಆ ಕೊಂಬು ಅಂದ್ರೆ ಕಡ್ಡಿಯ ತುದಿಯಲ್ಲಿ ಪರಾಗಗಳು ನಿಂತಿದ್ದ ಹಾಗೆ ಕಾಣುತ್ತೆ. ಹಾಗೆ ಕಾಣುವ ಇದ್ದಾನೆ. ಅಂದ್ರೆ ಎಲ್ಲ ಕೈಗಳಲ್ಲಿ ಆಭರಣಗಳು, ಎಲ್ಲ ಭಾಗಗಳಲ್ಲಿ ಕೈಗಳು, ಕೈಗೆ ಆಭರಣಗಳು, ಆಭರಣಕ್ಕೆ ತುದಿಯಲ್ಲಿ ಆಯುಧಗಳು. ಅದು ಹೂವೊಂದು ಅರಳಿ ನಿಂತಂತೆ ಕಾಣಿಸ್ತಾ ಇತ್ತು. ಆ ಎಲೆಗಳ ತುದಿಯಲ್ಲಿ, ದಳಗಳ ತುದಿಯಲ್ಲಿ, ಹೂವಿನ ದಳಗಳ ತುದಿಯಲ್ಲಿ ಅದರದ್ದೇ ಆದ ಒಂದು ವಿಶಿಷ್ಟವಾದ ಗರಿ ತುಂಬಿಕೊಂಡು ಅರಳಿ ನಿಂತರೆ ಹೇಗೆ ಕಾಣುತ್ತೆ, ಅದು ಕರ್ಣಿಕಾರ ಅಂತ ಒಂದು ಹೂ ಇದೆ, ಅದನ್ನ ನೋಡಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಹೂವಿನ ರೀತಿಯಲ್ಲಿ ಆವಿರ್ಭವಿಸಿದಂತೆ ಭಗವಂತ ಕಾಣಿಸಿಕೊಳ್ತಾ ಇದ್ದಾನೆ. ವಕ್ಷಸ್ಯಧಿಶ್ರಿತ ವಧೂಹು, ಎದೆಯಲ್ಲಿ ಲಕ್ಷ್ಮೀದೇವಿ ಅಧಿಷ್ಠಾನ ಹೊಂದಿದ್ದಾಳೆ. ಕೊರಳಿನಿಂದ ಕಾಲಿನ ತನಕದ ವನಮಾಲ್ಯುದಾರ ಹಾಸಾವಲೋಕ ಕಲೆಯ ರಮಯಂಶ್ಚ ವಿಶ್ವಂ, ಕೊರಳಲ್ಲಿ ವನಮಾಲೆ, ಮೋರೆಯಲ್ಲಿ ಸುಂದರವಾದ ನಗು, ಕಣ್ಣಿನಲ್ಲಿ ಆತ್ಮೀಯವಾದ ನೋಟ, ವಿಶ್ವವನ್ನೇ ಆನಂದಗೊಳಿಸುವ ಗುಣ. ರಮಯಂಶ್ಚ ವಿಶ್ವಂ ಹಾಸಾವಲೋಕ ಕಲೆಯ, ಅದು ನಗುವಿನ ಒಂದು ಸಣ್ಣ ಕಲೆ, ಆದ್ರೆ ಅದರಿಂದ ಎಲ್ಲರ ಮನಸ್ಸಿನಲ್ಲೂ ದೇವರ ಬಗ್ಗೆ ಭಾರಿ ಬೆಲೆ ಕೊಡುವಷ್ಟು ಪ್ರೀತಿ ಉಕ್ಕಿ ಹರಿತಾ ಇದೆ. ಪಾರ್ಶ್ವಭ್ರಮದ್ ವ್ಯಜನ ಚಾಮರ ರಾಜಹಂಸ ಶುಭ್ರಾತ ಪತ್ರ ಶಶಿನೋ ಪರಿಪ ಲಕ್ಷ್ಯಮಾಣ, ಎರಡು ಬದಿಗಳಲ್ಲಿ ರಾಜಹಂಸಗಳು ನಾರಾಯಣನಿಗೆ ತಮ್ಮ ರೆಕ್ಕೆಗಳಿಂದ ಗಾಳಿಯನ್ನು ಬೀಸುವ ಚಾಮರಗಳಂತೆ ಕಾಣ್ತಾ ಇವೆ. ಅದರ ಮೇಲೆ ನಾರಾಯಣನಿಗೆ ಶ್ವೇತಛತ್ರ ಎನ್ನುವ ಹಾಗೆ ಶುಭ್ರಾತಪತ್ರ ಶಶಿನೋಪರಿ ಲಕ್ಷ್ಯಮಾಣ, ಚಂದ್ರನೇ ತಲೆಯ ಮೇಲೆ ಅರ್ಧವಾಗಿ ನಿಂತಂತೆ ಕಾಣಿಸ್ತಾ ಇದ್ದಾನೆ. ಶುಭ್ರಾತಪತ್ರ, ಶುಭ್ರವಾದ ಆತಪತ್ರ ಅಂದ್ರೆ ಕೊಡೆ, ಆತಪದಿಂದ ತ್ರ ರಕ್ಷಣೆ ಕೊಡುವಂಥದ್ದು ಅಂತ ಅರ್ಥ. ಆತಪತ್ರ ಬಿಸಿಲಿಗೆ ಯೂಸ್ ಮಾಡುವುದಕ್ಕೆ ಆತಪತ್ರ ಅಂತ ಹೇಳ್ತಾರೆ, ಮಳೆಗೆ ಯೂಸ್ ಮಾಡುವುದಕ್ಕೆ ಛತ್ರ ಅಂತ ಹೇಳ್ತಾರೆ. ನಾವೆಲ್ಲ ಕಾಮನ್ ಆಗಿ ಬಳಸ್ತೇವೆ. ಕೊಡೆ ಅಂದ್ರೆ ಎರಡು ಕೊಡೆ, ಆದ್ರೆ ಬಿಸಿಲು ಕೊಡೆ ಬೇರೆ, ಮಳೆಗೊಡೆ ಬೇರೆ. ಬಿಸಿಲಿಗೆ ಬಳಸುವಂತಹ ಪದಾರ್ಥವೇ ಬೇರೆ ಇರುತ್ತೆ, ಗರಿಗಳ ಲಕ್ಷಣಗಳಲ್ಲಿ ವ್ಯತ್ಯಾಸ ಇರುತ್ತೆ. ಬಿಸಿಲಿಗೆ ಬಿದ್ದಾಗ ಅದು ಅಕಸ್ಮಾತ್ ಸ್ವಲ್ಪ ತೂತಿದ್ರು ಕೂಡ ಅದು ಹಾನಿಕಾರಕ ಅಲ್ಲ, ಚೂರು ಮೈಗೆ ಬಿಸಿಲು ಬೀಳ್ಬೇಕು ಅನ್ನೋ ದೃಷ್ಟಿಯಿಂದ. ಆದ್ರೆ ಮಳೆ ಬೀಳುವಾಗ ಅದ್ರಲ್ಲಿ ಚೂರು ತೂತಿರ್ಬಾರ್ದು, ಅದು 2-3 ಲೇಯರ್ ಇರುತ್ತೆ, ಅದು ಛತ್ರ. ಆತಪತ್ರ ಅಂದ್ರೆ ಕೇವಲ ಬಿಸಿಲಿನಿಂದ ಒಂದು ರಕ್ಷಣೆ ಪಡೆಯುವುದಕ್ಕೆ ತಾತ್ಕಾಲಿಕವಾದ ಅಡ್ಡ ಅಷ್ಟೇ ಬಿಟ್ರೆ ಅದರಲ್ಲಿ ಸಣ್ಣ ತೂತು ಗೀತು ಇದ್ರೆ ಅದೇನು ಹಾನಿಕಾರಕ ಅಲ್ಲ. ಅಂತಹ ಚಂದದ ಬೆಳ್ಗೊಡೆಯನ್ನ ಶ್ರೀಹರಿಯ ತಲೆಯ ಮೇಲೆ ಇರಿಸಿದ್ದಾರೆ. ತಮುಪಾಗತಮಾಲಕ್ಷ್ಯ ಸರ್ವೇ ಸುರಕಣಾದಯ ಪ್ರಣೇಮು ಸಹಸೋತ್ಥಾಯ ಬ್ರಹ್ಮೇಂದ್ರ ತ್ಯಕ್ಷನಾಯಕಾ. ಶ್ರೀಹರಿ ಯಜ್ಞದ ಮಂತ್ರದ ಫಲವಾಗಿ ಎದ್ದು ಬಂದದ್ದನ್ನ ಕಂಡು ಬ್ರಹ್ಮೇಂದ್ರ ತ್ರ್ಯಕ್ಷನಾಯಕಾ, ಬ್ರಹ್ಮ, ವಾಯು, ರುದ್ರ, ಇಂದ್ರ ಮೊದಲಾದ ಎಲ್ಲರೂ ಕೂಡ ಸಹಸಾ ಉತ್ಥಾಯ, ಕೂಡಲೇ ಎದ್ದು ನಿಂತು ಪ್ರಣೇಮುಹು ನಮಸ್ಕರಿಸಿದರು. ಹರಿಯ ಆಗಮನವನ್ನು ಕಂಡು ಎಲ್ಲರೂ ದಿಗ್ಗನೆ ಎದ್ದಿದ್ದಾರೆ. ಸಹಸಾ ಉತ್ಥಾಯ ನಮಸ್ಕರಿಸಿದ್ದಾರೆ. ಇಲ್ಲಿ ಬ್ರಹ್ಮೇಂದ್ರ ಅಂತ ಇಂದ್ರ ಶಬ್ದವನ್ನ ನಾವು ನೋಡ್ತೇವೆ. ಇಂದ್ರ ಶಬ್ದಕ್ಕೆ ವಾಯು ಅಂತಾನೆ ಅರ್ಥ. ಇಂದ್ರ ಇಂದ್ರೋ ಪರಿಸ್ರವ ಅಂತ ತುಂಬಾ ಕಡೆಗಳಲ್ಲಿ. ಮತ್ತೆ ಇಂದ್ರ ಒಂದು ಮನ್ವಂತರದಲ್ಲಿ, ವಾಯು ಒಂದು ಮನ್ವಂತರದಲ್ಲಿ ಇಂದ್ರನಾಗಿದ್ದಾದ್ರಿಂದ ಅವನನ್ನು ಇಂದ್ರ ಪದದಿಂದ ವಾಚ್ಯ ಅಂತ ಗುರುತಿಸ್ತಾರೆ. ತತ್ತೇಜಸಾ ಹತರುಚ ಸನ್ನ ಜಿಹ್ವಾ ಸಸಾಧ್ವಸಾ ಮೂರ್ಧ್ಯುದ್ಧೃತಾಂಜಲಿಪುಟ ಉಪತಸ್ತುರಧೋಕ್ಷಜಂ. ಭಗವಂತನ ತೇಜಸ್ಸಿನಿಂದ ಅವರ ಕಾಂತಿ ಮಸುಕಾಯಿತು. ಆವಿರ್ಭಾಗದ ವಿವಾದದಲ್ಲಿ ನಾವೊಂದು ಮಹಾವೈಷ್ಣವ ಯಾಗವನ್ನ ಧ್ವಂಸಗೊಳಿಸಿ ತಪ್ಪು ಮಾಡಿದ್ದೇವೆ, ಪರಸ್ಪರ ಒಬ್ಬರನ್ನೊಬ್ಬರು ಅಡಗಿಸಿ ಅಥವಾ ಒಬ್ಬರೊಬ್ಬರವರನ್ನು ಶಿಕ್ಷಿಸಿ ಯಾಗಕ್ಕೆ ಅಪಮಾನ ಮಾಡಿದ್ದೇವೆ ಅಂತನ್ನುವ ಭಯ ಎಲ್ಲರಲ್ಲೂ ಇತ್ತು. ಸಸಾಧ್ವಸಾಹ ಹತರುಚಃ, ಕಾಂತಿ ಕಳ್ಕೊಂಡ್ಬಿಟ್ಟಿದ್ದಾರೆ. ದೇವರ ಹತ್ರ ನೇರವಾಗಿ ಮುಖ ಕೊಟ್ಟು ಮಾತಾಡ್ಲಿಕ್ಕೆ ಎಲ್ಲರೂ ಹೆದರ್ತಾ ಇದ್ದಾರೆ. ಯಾಕೆಂದ್ರೆ ದೇವರು ಎಷ್ಟು ಪ್ರೀತಿ ತೋರಿಸ್ತಾನೋ ತಪ್ಪು ಮಾಡಿದಾಗ ಅಷ್ಟೇ ಕಠಿಣವಾಗಿ ವರ್ತಿಸ್ತಾನೆ. ಅವನಿಗೆ ನ್ಯಾಯ ಅನ್ಯಾಯದ ವಿಷಯ ಬಂದಾಗ ವ್ಯಕ್ತಿಯನ್ನು ನೋಡಲ್ಲ, ತಪ್ಪು ಸರಿಯನ್ನು ಮಾತ್ರ ನೋಡುತ್ತಾನೆ. ಈಶಾಸ್ಮಾದ್ ವಾತಃ ಪವತೆ, ಎಲ್ಲರ ನಾಲಿಗೆ ಸಣ್ಣ ಜಿಹ್ವಾಹ ಒಣಗಿ ಹೋಗಿತ್ತು, ಸುಟ್ಟು ಹೋದಾಗಿತ್ತು ನಾಲಿಗೆ. ತತ್ತೇ ಮೂರ್ಧ್ಯುಧೃತ ಅಂಜಲಿ ಪುಟಾಹ, ತಲೆ ಮೇಲೆ ಎರಡೂ ಕೈಯನ್ನ ಮೂರ್ಧಿ ಅಂದ್ರೆ ಬದ್ಧಾಂಜಲಿ, ಶಿರಸ್ಸಿನ ಮೇಲೆ ತಲೆಯ ಮೇಲೆ ಕೈ ಎತ್ತಿ ನಮಸ್ಕಾರ ಮಾಡುವ ಸ್ಥಿತಿಯಲ್ಲಿ ತಪ್ಪಾಯಿತು, ಇದು ದೊಡ್ಡ ಅಪರಾಧ ಮಾಡಿದ್ದೇವೆ, ನೀನೇ ಇದನ್ನ ಸರಿ ಮಾಡಿ ಕಾಪಾಡಬೇಕು, ನಮ್ಮಿಂದ ತಪ್ಪಾಗಿದೆ ಅಂತ ಒಪ್ಪಿಕೊಳ್ತಾ ಇದ್ದೇವೆ. ತಪ್ಪನ್ನು ಒಪ್ಪಿಕೊಳ್ಳೋದ್ರಲ್ಲಿ ಏನು ತಲೆಬಿಸಿ? ಸಿಟ್ಟು ಬಂದಾಗ ದೇವರು ಶಿಕ್ಷೆ ಕೊಡ್ತಾನೆ ಅನ್ನೋದು ಸತ್ಯವೇ. ಆದ್ರೆ ಹೇಗೆ ತಾಯಿ ಶಿಕ್ಷೆ ಕೊಟ್ಟಾಗ ಮತ್ತೆ ಮತ್ತೆ ಅಮ್ಮನನ್ನಾಗಿ ಮತ್ತೆ ಅಪ್ಪಿಕೊಳ್ಳುತ್ತೋ ಅದು ನಿಜವಾದ ಭಕ್ತಿ. ಅಪ್ಯರ್ವಾಗ್ವೃತ್ತಯೋ ಯಸ್ಯ ಮಹಿತ್ವೇ ಸ್ವಭುವಾದಯ ಯಥಾಮತಿ ಗೃಣಂತಿ ಸ್ಮ ಕೃತಾನುಗ್ರಹ ವಿಗ್ರಹಂ. ಅಪ್ಯರ್ವಾಗ್ವೃತ್ತಯ, ಅವನ ಮಹಿಮೆಯನ್ನ ತಿಳಿಯುವಲ್ಲಿ ಯಸ್ಯ ಮಹಿತ್ವೇ ಸ್ವಭುವಾದಯ, ಇನ್ನೂ ತಲೆ ತಗ್ಗಿಸುವಷ್ಟೇ, ಅಂದ್ರೆ ನಾರಾಯಣನ ಗುಣಗಳನ್ನ ಚಿಂತಿಸುವ ವಿಷಯದಲ್ಲಿ ಸಮಸ್ತವನ್ನು ನಾವು ಮುಗಿಸಿದ್ದೇವೆ ಅಂತ ಹೇಳಲಿಕ್ಕೆ ಯಾವ ದೇವತೆಗಳಿಗೂ ಸಾಧ್ಯ ಆಗಿಲ್ಲ. ಸ್ವಭುವಾದಯ ಯಸ್ಯ ಮಹಿತ್ವೇ ಅರ್ವಾಗುವೃತ್ತಯ, ಭಗವಂತನ ಮಹಿಮೆಯನ್ನ ಅರಿಯುವಲ್ಲಿ ಬ್ರಹ್ಮಾದಿ ದೇವತೆಗಳ ಬುದ್ಧಿ ಪೂರ್ತಿ ಸೋತೇ ಹೋಗುತ್ತೆ. ಆದರೂ ತಮ್ಮೆಲ್ಲರ ಮೇಲೆ ಅನುಗ್ರಹದ ಬುದ್ಧಿಯಿಂದ ಅಷ್ಟಭುಜನಾಗಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದಕ್ಕಾಗಿ ಕಾಣಿಸಿಕೊಂಡಿದ್ದಾನೆ. ಆ ಕಾರಣಕ್ಕಾಗಿ ಭಕ್ತಿಯಿಂದ ಯಥಾಮತಿ ಗೃಣಂತಿ ಸ್ಮ, ತಮಗೆ ತೋಚಿದ ಹಾಗೆ ಭಗವಂತನನ್ನ ತುತಿಸತೊಡಗಿದರು. ದಕ್ಷೋ ಗೃಹೀತಾರ್ಹಣ ಸಾಧನೋತ್ತಮೋ ಯಜ್ಞೇಶ್ವರಂ ವಿಶ್ವಸೃಜಂ ಪರಂ ಗುರುಂ ಸನಂದನಂದಾದ್ಯನುಗ್ರಹ ಅನುಗೈರ್ವೃತಂ ಮುದಾ ಗೃಣನ್ ಪ್ರಪೇದೆ ಯತಃ ಕೃತಾಂಜಲಿ. ದಕ್ಷ ಪರಮಾತ್ಮನ ಪೂಜೆಗೆ ಉತ್ತಮವಾದ ಸಾಧನಗಳನ್ನೆಲ್ಲ ತಂದಿಟ್ಟುಕೊಂಡಿದ್ದ. ಸುನಂದನಂದ ಮೊದಲಾದ ಪಾರ್ಷದರು ದೇವರನ್ನ ಪರಿವಾರದಂತೆ ಸುತ್ತುವರೆದು ನಿಂತಿದ್ದಾರೆ. ಜಗತ್ತಿಗೆ ಕರ್ತನೂ ಆದ, ಎಲ್ಲರ ಗುರುವೂ ಆದ, ಯಜ್ಞಕ್ಕೆ ಒಡೆಯನೂ ಆದ ಇಂತಹ ತನ್ನ ಪರಿವಾರದಿಂದ ಕೂಡಿದ ಪರಮಾತ್ಮನನ್ನು ಆನಂದದಿಂದ ಕೈ ಮುಗಿದು ಸ್ತೋತ್ರ ಮಾಡುತ್ತಾ ಪ್ರಪೇದೆ ಶರಣು ಹೊಂದಿದ. ದಕ್ಷ ಸ್ತೋತ್ರ ಮಾಡ್ತಾನೆ. ಶುದ್ಧಂ ಸ್ವಧಾಮ್ಯುಪರತಾಖಿಲ ಬುದ್ಧ್ಯವಸ್ಥಂ ಚಿನ್ಮಾತ್ರಮೇಕಮಭಯಂ ನಿಷಿಧ್ಯ ಮಾಯಾಂ ತಿಷ್ಟನ್ಸ್ತಯೈವ ಪುರುಷತ್ವಮುಪೇತ್ಯ ತಸ್ಯಾಂ ಆಸ್ತೆ ಭವಾನ ಪರಿಶುದ್ಧಮಿವಾಮನಂತಿ. ದಕ್ಷ ಹೇಳ್ತಾನೆ, ಶುದ್ಧಂ, ನಿನ್ನಲ್ಲಿ ದೋಷವೇ ಇಲ್ಲ, ನಿನ್ನ ನಿರ್ದುಷ್ಟ, ನಿನ್ನ ಸ್ವರೂಪದಲ್ಲಿ ಜೀವರಿಗಿರುವಂತೆ ಜಾಗೃತ್ ಸ್ವಪ್ನ ಸುಷುಪ್ತಿಗಳೆಂಬ ಅವಸ್ಥೆ ಇಲ್ಲ. ಸ್ವಧಾಮ್ನಿ ಉಪರತ ಅಖಿಲ ಬುದ್ಧ್ಯವಸ್ಥಂ. ಮನುಷ್ಯನಿಗೆ ಮೂರು ಅವಸ್ಥೆ: ಎಚ್ಚರ, ಕನಸು, ನಿದ್ದೆ. ಅಂದ್ರೆ ಎಚ್ಚರ ಆಗುವುದು ಅಂತ ಒಂದೊಂದು ಸ್ಥಿತಿ ಇದೆಯಲ್ಲ, ದೇವರಿಗೆ ಎಚ್ಚರ ಆಗುವುದು ಅಂತ ಒಂದಿಲ್ಲ, ಎಚ್ಚರ ಇರುವುದು ಅಂತಿದೆ. ಜಾಗೃತ ಅಂದ್ರೆ ಎಚ್ಚರ ಆಗುವುದು. ಸರ್ವದಾ ಜಾಗೃತನಾದ್ರಿಂದಾಗಿ ಎಚ್ಚರ ಆಗುವುದು ಅಂತ ಒಂದು ಸ್ಥಿತಿ ಇಲ್ಲ, ಎಚ್ಚರಾಗಿ ಇರುವುದು ಅಂತ ಮಾತ್ರ ಸ್ಥಿತಿ ಇರುವುದು. ನಿನ್ನಲ್ಲಿ ನಿನ್ನ ಸ್ವಸಾಮರ್ಥ್ಯದಿಂದ ಜೀವರಿಗೆ ಇರುವ ಬುದ್ಧ್ಯವಸ್ಥೆಗಳು ಯಾವುದೂ ಇಲ್ಲ. ಭಯ, ಕ್ರೋಧ, ನಿದ್ದೆ, ಅಜಾಗ್ರತೆ, ಅವ್ಯವಸ್ಥೆ ಇದ್ಯಾವುದೂ ಇಲ್ಲ. ನೀನು ಜಡ ಶರೀರವಿಲ್ಲದ ಚಿನ್ಮಾತ್ರ, ಚಿನ್ಮಾತ್ರ ಮೇಕಂ, ನೀನೊಬ್ಬನೇ ಆಗಿದ್ದೆ ಅಂಥವನು, ಸರ್ವೋತ್ತಮನಾದವನು ಒಬ್ಬನೇ, ಏಕಶಬ್ದಕರ್ತ ಸರ್ವೋತ್ತಮ ಅಂತ. ಮತ್ತು ಅಭಯಂ, ಯಾರಿಗೂ ನೀನು ಬಾಗಬೇಕಿಲ್ಲ, ನಿನ್ನೆದುರುಗಡೆ ಯಾರೂ ಬೀಗ್ಲಿಕ್ಕೆ ಸಾಧ್ಯವೂ ಇಲ್ಲ, ನಿನಗೆ ಸರಿಸಮನೂ ಇಲ್ಲ, ನಿನಗಿಂತ ಉತ್ತಮನೂ ಇಲ್ಲ, ನೀನು ನಿರ್ಭಯ. ಯಾರು ನಿನ್ನನ್ನ ನಿರ್ಭಯ ಅಂತ ಉಪಾಸನೆ ಮಾಡ್ತಾರೋ ಅವರ ಬದುಕು ಕೂಡ ಅಭಯಮಯವಾಗಿರುತ್ತೆ. ಪ್ರತಿಷಿಧ್ಯ ಮಾಯಾಂ, ನೀನು ಜಡ ಪ್ರಕೃತಿಯಿಂದ ನಿರ್ಮಾಣಗೊಳ್ಳುವ ಎಲ್ಲಾ ಶರೀರಗಳನ್ನು ದಾಟಿ ಬಂದವ, ನಿನಗೆ ಮಾಯೆಯ ಪ್ರಕೃತಿಯ ಬಂಧನ ಇಲ್ಲ. ತಿಷ್ಟನ್ ಸ್ಥೈವ ಪುರುಷತ್ವ ಉಪೇತ್ಯ ತಸ್ಯಾಂ, ಆದ್ರೆ ಅವಳು ನಿನ್ನ ವಶಳಾಗಿ ಜಡ ಪ್ರಕೃತಿಯಿಂದ ನಿರ್ಮಿತವಾದ ಶರೀರ ನಿನಗಿಲ್ಲದೆ ಇದ್ರು ಸೃಷ್ಟಿಕಾಲದಲ್ಲಿ ಜೀವರಿಗೆ ಬೇಕಾದ ಪ್ರಕೃತಿಯ ಶರೀರಗಳನ್ನು ನೀನು ಕೊಡ್ತಿ. ಆದ್ದರಿಂದಾಗಿ ತಿಷ್ಟನ್ ಸ್ಥೈವ ಪುರುಷತ್ವ ಉಪೇತ್ಯ, ಅನೇಕ ಪುರಗಳನ್ನ ನಿರ್ಮಿಸಿ ಆ ಪುರದಲ್ಲಿ ನೀನೇ ನಿಯಾಮಕನಾಗಿ ನಿಂತು ಇಡೀ ಜಗತ್ತನ್ನ ರಕ್ಷಿಸ್ತಿ. ಆದ್ರೆ ತಿಳಿಯದ ದಡ್ಡ ಆಗಮಗಳು ಅಥವಾ ದುರಾಗಮಗಳು ಬೇಕು ಅಂತಾನೆ ನಿನ್ನನ್ನ ತಪ್ಪಾಗಿ ತಿಳಿಸಬೇಕು ಅಂತ ಬಯಸುವಂತಹ ಮಂದಿಯ ಮಾತುಗಳು ನಿನ್ನನ್ನ ಭವಾನ್ ಅಪರಿಶುದ್ಧಮಿವಾಮನಂತಿ, ನಿನ್ನನ್ನ ಪ್ರಕೃತಿಬದ್ಧನಾದ ಜೀವನಂತಲೇ ಹೇಳುತ್ತಾರೆ. ನಿನ್ನನ್ನ ಶಾಸ್ತ್ರೀಯವಾಗಿ ಗುಣಗಳಿಂದ ಕೂಡಿದವ ಚಿನ್ಮಾತ್ರ ಶರೀರ ಅನ್ನೋದನ್ನ ಹೇಳಿದ್ರು ಅವರದನ್ನ ನೀನು ಮಾನುಷೀ ತನುಂ ಆಶ್ರಿತಂ, ನೀನು ಮಾನುಷ್ಯ ಶರೀರವನ್ನೇ ಆಧರಿಸಿ ಕರ್ಮಗಳಿಗೆ ಅನುಗುಣವಾಗಿ ಬೌದ್ಧಿಕವಾದ ಅನೇಕ ತಾಪತ್ರಯಗಳನ್ನು ಹೊಂದಿಯೇ ಬದುಕಿರ್ತಿ ಅಂತ ನಿನ್ನ ಅವತಾರದ ಕಥೆಗಳಲ್ಲಿ ನಿನ್ನನ್ನ ಹೀಗಳೀತಾರೆ. ಬೇಕು ಅಂತಾನೆ ಭವಾನ್ ಅಪರಿಶುದ್ಧಂ, ನೀನು ಪರಿಶುದ್ಧನಲ್ಲ, ಅಪರಿಶುದ್ಧಂ ಆಸ್ತೆ ಇತಿ ಆಮನಂತಿ, ಹೀಗೆ ಹೇಳ್ಕೊಂಡು ತಿರುಗ್ತಾರೆ ಎಲ್ಲಾ ಕಡೆ. ಋತ್ವಿಜರು ಮತ್ತೆ ಮುಂದುವರಿಸ್ತಾರೆ.
Tatvam ನತೇ ವಯಂ ಅನಂಜನ ರುದ್ರಶಾಪಾತ್ ಕರ್ಮಣ್ಯವಗ್ರಹ ಧಿಯೋ ಭಗವಾನ್ ವಿದಾಮಹ ಧರ್ಮೋಪಲಕ್ಷಣಮಿದಂ ತ್ರಿವೃತಧ್ವರಾಖ್ಯಂ ಜ್ಞಾತಂ ಯದರ್ಥಮಧಿದೈವಮತಸ್ತ್ವಮಾಸ್ಥಾಃ. ಋತ್ವಿಜರು ಅವನನ್ನ ಸ್ತೋತ್ರ ಮಾಡ್ತಾರೆ ಹರಿಯನ್ನ. ಪುಣ್ಯ ಪಾಪದ ಲೇಪ ಇಲ್ಲದವನು ನೀನು. ಓ ಹರಿ, ನಿನ್ನ ವಾಸ್ತವ ರೂಪವನ್ನ ನಾವು ತಿಳಿದವರಲ್ಲ. ರುದ್ರಾನುಚರಣಾದ ನಂದಿಯ ಶಾಪದ ಪ್ರಭಾವದಿಂದ ನಾವೆಲ್ಲರೂ ಕೂಡ ಯಜ್ಞ ಭಾಗಗಳೆಲ್ಲ ಇಂದ್ರಾದಿ ದೇವತೆಗಳಿಗೆ ಹೊರತು ಅವರೊಳಗಿರುವ ನಿನಗೆಲ್ಲ ಅಂತ ನಾವು ತಿಳ್ಕೊಂಡಿದ್ದೆವು. ನಮಗೆ ಆ ತರ ಭ್ರಮೆ ಬಂತು. ವಸ್ತುತಃ ಯಜ್ಞದಲ್ಲಿ ಎಲ್ಲ ಆಹುತಿಗಳನ್ನ ಸ್ವೀಕರಿಸುವವನು ನೀನೆ. ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವಚ ಅನ್ನುವ ಮಾತು ಮರೆತು ಹೋಯ್ತು ನಮಗೆ. ಕರ್ಮಣ್ಯವಗ್ರಹ ಧಿಯಃ, ಕರ್ಮದಲ್ಲಿ ನಿನಗೆ ಯಾವುದೇ ಅಂದ್ರೆ ರುದ್ರದೇವರ ಶಾಪ ಇದ್ದದ್ರಿಂದ ನಿಮಗೆಲ್ಲ ತಿಳುವಳಿಕೆ ಮಬ್ಬಾಗಲಿ ಅನ್ನುವ ಕಾರಣಕ್ಕಾಗಿ ಆ ಯಜ್ಞದಲ್ಲಿ ನಾವು ನಿನಗೆ ಹವಿರ್ಭಾಗ ಕೊಡುವುದು ಅನ್ನೋದನ್ನು ಮರೆತು ಯಾರ್ಯಾರಿಗೋ ಕೊಡುವುದಿಲ್ಲ ಅಂತೆಲ್ಲ ನಾವು ನಿಂತು ಬಿಟ್ಟೆವು. ಅಧ್ವರ ಅನ್ನುವ ಶಬ್ದ ಯಜ್ಞದಲ್ಲಿ ವಿಶೇಷವಾಗಿ ಉಲ್ಲೇಖಗೊಂಡದ್ದು. ನೀನು ಅಧ್ವವನ್ನ ರಮಯತಿ, ಬದುಕಿನ ದಾರಿಯನ್ನ ಸಂತೋಷಪಡಿಸುತ್ತಿ. ಯಜ್ಞ ಅನ್ನೋದು ಬದುಕಿನ ಭಾಗ, ಅದನ್ನ ಚೆನ್ನಾಗಿ ನೀನು ತಿಳಿದು ರಕ್ಷಿಸ್ತಿ ಎನ್ನುವ ಅರ್ಥದಲ್ಲಿ ಆ ಶಬ್ದ ಇದೆ. ನೀನು ಎಲ್ಲ ದೇವತೆಗಳ ಶರೀರದಲ್ಲಿ ಆವಿಷ್ಟನಾಗಿ ಆವಿರ್ಭಾಗವನ್ನ ಇಂದ್ರಾದಿ ಹೆಸರುಗಳಲ್ಲಿ ತಗೊಳ್ಳೋ ನೀನೆ. ಇದು ಮೂರು ವೇದಗಳ ಸಾರವೂ ಹೌದು. ಆದ್ದರಿಂದ ಹರಿಪ್ರೀತಿ ಉಂಟು ಮಾಡುವ ಕಾರ್ಯವನ್ನ ನಾವು ಮಾಡುವಲ್ಲಿ ಸೋತೆವು. Tatvam ನತೆ, ನಾವು ತತ್ವವನ್ನ ತಿಳಿಯಲಿಲ್ಲ. ನೀನ್ ಎಲ್ಲ ದೇವತೆಗಳ ಅಧಿದೈವ ಅಂತ ನಾವು ಅರ್ಥ ಮಾಡಿಕೊಳ್ಳಿಲ್ಲ. ರುದ್ರದೇವರ ಶಾಪದ ಬಲದಿಂದ ನಾವೆಲ್ಲ ದಡ್ಡರಂತೆ ವರ್ತಿಸಿದೆವು, ನಮ್ಮನ್ನ ಮನ್ನಿಸು. ಇನ್ನು ಸದಸ್ಯರು ಕೂತವರು ಅವರು ಕೂಡ ಹೀಗೆ ಮಾತಾಡ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಉತ್ಪತ್ತ್ಯಧ್ವನ್ಯ ಶರಣ ಉರುಕ್ಲೇಶ ದುರ್ಗಾಂತಕೋಗ್ರ ವ್ಯಾಳಾಕೃಷ್ಟೇ ವಿಷಯ ಮೃಷಯ ಮೃಗ ತೃಷ್ಣಾತ್ಮ ಗೇಹೋರು ಭಾರಃ ದ್ವಂದ್ವಶ್ವಭ್ರೇ ಖಲ ಮೃಗ ಭಯೇ ಶೋಕದಾವೇಜ್ಞ ಸಾರ್ಥ ಪಾದೌ ಶಸ್ತೌ ಶರಣದ ಕಥಾ ಯಾತಿ ಕಾಮೋಪಸೃಷ್ಟ. ಸದಸ್ಯರೆಲ್ಲರೂ ಹೇಳ್ತಾರೆ, ಮೋಕ್ಷವೆಂಬ ಮನೆಯನ್ನು ನಮಗೆ ಸದಾ ನೀಡಬಲ್ಲವನು ನೀನು.
ಈ ಸಂಸಾರದ ಮಾರ್ಗದಲ್ಲಿ ನಮಗೆ ಬೇರೆ ಯಾರು ರಕ್ಷಕರಿಲ್ಲ. ಕ್ಲೇಶಗಳ ರಾಶಿ, ದುರ್ಗಗಳು, ಅಪಾಯಗಳು, ಆಪತ್ತುಗಳು, ಅದು ಕೊನೆಯಾಗುವುದಿದ್ರೆ ನಿನ್ನಲ್ಲಿ ಮಾತ್ರ. ರಾಗದ್ವೇಷಗಳು ತುಂಬಿರುವುದರಿಂದ ಈ ಸಂಸಾರ ಅತ್ಯಂತ ದುರ್ಗಮ. ಮೃತ್ಯು ಎಂಬ ಹೆಬ್ಬಾವಂತೂ ನಮ್ಮನ್ನು ನುಂಗ್ಲಿಕ್ಕೆ ಬಾಯಿ ತೆಗೆದೇ ಕಾಯ್ತಾ ಇದೆ. ಸುಖ ದುಃಖಗಳೆಂಬ ಹಳ್ಳ ದಿಣ್ಣಗಳನ್ನೆಲ್ಲ ನಾವು ದಾಟುವಾಗ ಜಾರಿದ್ರೆ ಕೆಲವು ಕಡೆ ಸುಖ, ಕೆಲವು ಕಡೆ ದುಃಖ ಅನ್ನೋದನ್ನು ಅನುಭವಿಸ್ತೇವೆ. ದುರ್ಜನರೆಂಬ ಮೃಗಗಳ ಭಯ ಇದೆ. ಈ ಕಾಡು ದುಃಖವೆಂಬಂತಹ ಕಾಳ್ಗಿಚ್ಚಿನಿಂದ ನಮ್ಮನ್ನ ಆವರಿಸಿಕೊಂಡು ಸುಟ್ಟು ತಿನ್ನುವುದಕ್ಕೆ ಕಾಯ್ತಾ ಇದೆ. ಇಂತಹ ಸಂಸಾರದಲ್ಲಿ ಅಜ್ಞಾನಿ ಮನುಷ್ಯ ಲೋಕದಲ್ಲಿ ಸಿಗುವ ವಿಷಯ ಸುಖವನ್ನೇ ನಿಜವಾದ ಸುಖ ಅಂತ ಭಾವಿಸಿ ಬಿಸಿಲುಗುದುರೆಯನ್ನು ಹಿಡಿಲಿಕ್ಕೆ ಹೊರಟ ಹಾಗೆ, ಅಥವಾ ರಸ್ತೆಯಲ್ಲಿ ಯಾವುದೋ ನೀರಿನ ಸೆಲೆ ಇದೆ ಅಂತ ಅಂದುಕೊಂಡು ಹತ್ತಿರ ಹೋದಾಗ ಬರೀ ಸುಡು ಬಿಸಿಲಿನಿಂದ ಕಾದ ನೆಲ ಮಾತ್ರ ಕಾಣುವಂತೆ ನಾವು ಸತ್ಯವನ್ನ ತಿಳಿಯದೆ ಅಸತ್ಯವನ್ನೇ ಸತ್ಯ ಅಂತ ಭ್ರಮಿಸಿ ದೇಹವನ್ನೇ ನಾನು ಅಂತ ತಿಳಿದಿದ್ದೇನೆ, ಮನೆಯನ್ನೇ ಮನೆ ನನ್ನದೇ ಅಥವಾ ನನ್ನದೇ ಭಾಗ ಅನ್ನುವಂತೆ ಭ್ರಮಿಸಿ ಅವ್ಯವಸ್ಥೆ ಮಾಡಿದ್ದೇವೆ. ಜೀವ ಈ ರೀತಿ ವರ್ತಿಸುವುದನ್ನ ನೋಡಿ ಈ ಜೀವನಿಗೆ ಲೌಕಿಕ ಕಾಮನೆಗಳಿಂದ ಪೀಡೆ ಉಂಟಾಗಿದೆ ಅಂತ ಗೊತ್ತಿದೆ. ಇಷ್ಟಾದ್ರೂ ಅಜ್ಞಾನಿ ನಿನ್ನ ಪ್ರಶಸ್ತವಾದ ಪಾದವನ್ನು ಯಾವತ್ತು ಆಶ್ರಯಿಸ್ತಾನೆ? ಇದು ನಮಗೆ ಅರ್ಥ ಆಗ್ತಾ ಇಲ್ಲ. ನಾವು ಮನುಷ್ಯರು ಕದಾ ಕದಾ ಯಾತಿ ಪಾದೌ ನಮ್ಮ ಕೈಯಲ್ಲೇ ಈ ಜಗತ್ತಿನ ಎಲ್ಲ ಕಾರ್ಯಭಾರಗಳಿವೆ ಅಂತ ಭಾವಿಸಿ ಅತ್ಯಂತ ಶಂಸನೆಗೆ ಯೋಗ್ಯವಾದ ನಿನ್ನೆರಡು ಪಾದಗಳು, ನೀನು ಪಾದಗಳು ನಮಗೆ ಶರಣು ಹೊಂದಲಿಕ್ಕೆ ಯೋಗ್ಯವಾದವುಗಳು ಅಂತ ತಿಳಿಯದೆ ಯಾವತ್ತು ಹೋಗ್ತಾನ ಅವನು ಪಾದದ ಬಳಿ, ಯಾವತ್ತು ಹೋಗ್ತಾನೆ ಅದಕ್ಕೆ ಶರಣಾಗಿ ಅಂತ ಗೊತ್ತಿಲ್ಲ. ದಡ್ಡರಂತೆ ಮತ್ತೆ ಮತ್ತೆ ನಮ್ಮ ಸ್ವಾಭಿಮಾನದ ಮಾತುಗಳನ್ನೇ ದೊಡ್ಡದು ಮಾಡಿಕೊಂಡು ಅದರಲ್ಲೇ ಬದುಕಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ದಡ್ಡತನಕ್ಕೆ ಪಾರವೇ ಇಲ್ಲ ಅಂತ ಅಲ್ಲಿಯ ಸದಸ್ಯರು ಪರಮಾತ್ಮನ ಕುರಿತಾದ ಮಾತಾಡ್ತಾರೆ. ರುದ್ರದೇವ ಪರಮಾತ್ಮನನ್ನ ಮತ್ತೆ ಸ್ತುತಿ ಮಾಡ್ತಾನೆ. ಇದರ ಭಾಗವನ್ನ ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ತಪಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲ ಕ್ಷೇಮಂ ನ ವಿಂದಂತೆ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಧರ್ಮಸ್ಯ ವಿಜಯೋ ಭೂಯಾತ್ ಧರ್ಮಸ್ಯ ಪರಾಭವಃ ಸದ್ಭಾವನಾ ಪ್ರಾಣಭೃತಾ ಭೂಯಾತ್ ವಿಶ್ವಸ್ಯ ಮಂಗಲಂ. ಶ್ರೀಕೃಷ್ಣಾರ್ಪಣಮಸ್ತು.